ಮೂವತ್ಮೂರನೇ ಪ್ರಶ್ನೆಯನ್ನ ಗಮನಿಸಿ. ಈ ವರ್ಗೀಕೃತ ದತ್ತಾಂಶಕ್ಕೆ ಸರಾಸರಿಯನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ನೇರ ವಿಧಾನದ ಮೂಲಕ ಸರಾಸರಿಯನ್ನ ಕಂಡುಹಿಡಿದ್ರೆ, ಸೊ ಇಲ್ಲಿ X bar is equal to summation F I X I divided by summation F I. So ಇಲ್ಲಿ ಆವೃತ್ತಿ, ಸೊ ಈ ವರ್ಗಾಂತರದ ಮಧ್ಯಬಿಂದು ಹತ್ತು, ಇಪ್ಪತ್ತರ ಮಧ್ಯಬಿಂದು ಹದಿನೈದು, ಇಪ್ಪತ್ತು ಮತ್ತು ಮೂವತ್ತರ ಮಧ್ಯಬಿಂದು ಇಪ್ಪತ್ತೈದು, ಮೂವತ್ತು ಮತ್ತು ನಲವತ್ತರ ಮಧ್ಯಬಿಂದು ಮೂವತ್ತೈದು, ನಲವತ್ತು ಮತ್ತು ಐವತ್ತರ ಮಧ್ಯಬಿಂದು ನಲವತ್ತೈದು, ಐವತ್ತು ಮತ್ತು ಅರವತ್ತರ ಮಧ್ಯಬಿಂದು ಐವತ್ತೈದು. ಸೊ ಇಲ್ಲಿ ಎಫ್ ಐ ಎಕ್ಸ್ ಐ ಹದಿನೈದು ಎರಡ್ಲೆ ಮೂವತ್ತು, ಇಪ್ಪತ್ತೈದು ಮೂರ್ಲೆ ಎಪ್ಪತ್ತೈದು, ಮೂವತ್ತೈದು ಮೂ ಐದ್ಲೆ ನೂರ ಎಪ್ಪತ್ತೈದು, ನಲವತ್ತೈದು ಏಳ್ಲೆ ಮುನ್ನೂರ ಹದಿನೈದು, ಐವತ್ತೈದು ಮೂರ್ಲೆ ನೂರ ಅರವತ್ತೈದು. ಸೊ ಇಲ್ಲಿ ಆವೃತ್ತಿಯ ಮೊತ್ತ ಎರಡು ಪ್ಲಸ್ ಮೂರು ಪ್ಲಸ್ ಐದು ಪ್ಲಸ್ ಏಳು ಪ್ಲಸ್ ಮೂರು, ಸೊ ಇಪ್ಪತ್ತಾಗತ್ತೆ summation F I. So summation F I X I ಮೂವತ್ತು ಪ್ಲಸ್ ಎಪ್ಪತ್ತೈದು ಪ್ಲಸ್ ನೂರ ಎಪ್ಪತ್ತೈದು ಪ್ಲಸ್ ಮುನ್ನೂರ ಹದಿನೈದು ಪ್ಲಸ್ ನೂರ ಅರವತ್ತೈದು is equal to ಎಷ್ಟಾಗತ್ತೆ? ಏಳ್ನೂರ ಅರವತ್ತು ಬರುತ್ತೆ. ಸೊ ಈಗ ಸೂತ್ರದಲ್ಲಿ ಆದೇಶಿಸಿದಾಗ summation F I X I ಎಷ್ಟಿದೆ? ಏಳ್ನೂರ ಅರವತ್ತು ಡಿವೈಡೆಡ್ ಬೈ ಇಪ್ಪತ್ತು. ಸೊ ಝೀರೋ ಝೀರೋ ಕ್ಯಾನ್ಸಲ್ ಆಗುತ್ತೆ. ಎರಡು ಬಂದ್ಲೆ ಎರಡು ಮೂರ್ಲೆ ಆರು, ಎರಡು ಎಂಟ್ಲೆ ಹದಿನಾರು. So X bar is equal to ಮೂವತ್ತೆಂಟು.